ನಮಸ್ಕಾರ ವೀಕ್ಷಕರೇ, ತಡಸಿನಕೊಪ್ಪ ಧಾರವಾಡ ಇಲ್ಲಿ ರಾಷ್ಟ್ರ ಮಟ್ಟದ ಕುಸ್ತಿ ಪಂದ್ಯಾವಳಿ ನಡೀತಾ ಇದೆ. ಇಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ಗೌರಿ ಅವರು ಉದ್ಘಾಟನೆಯನ್ನ, ಜೊತೆಗೆ ಎನ್ ಶಶಿಕುಮಾರ್ ಅವರಿದ್ರು, ವೈಶಾಲಿ ಕುಲಕರ್ಣಿ, ವಿನಯ್ ಕುಲಕರ್ಣಿ ಅವರ ಪುತ್ರಿ, ಅವರೆಲ್ಲರೂ ಸೇರಿ ಚಾಲನೆಯನ್ನು ನೀಡಿದ್ದಾರೆ. ನೂರ ಇಪ್ಪತ್ತು ಜೋಡಿ ಕುಸ್ತಿಪಟುಗಳು ಉಪಸ್ಥಿತಿ ಅಲ್ಲಿತ್ತು ಅಂದ್ರೆ ಲೆಕ್ಕ ಹಾಕ್ರಿ. ಆ ಅಂದ್ರೆ ಇದು ಸಾಮಾನ್ಯ ಅಲ್ಲ ಅಂತಾನೆ ಹೇಳ್ಬೋದು. ಬಹಳ ಅದ್ಭುತವಾದ ಈ ಗರುಡ ನೋಟದಲ್ಲಿ ನಿಮ್ಗೆ ತೋರಿಸ್ತದೆ. ಹಿಡೀರಿ, ಬಿಡಬೇಡಿ, ಪಟ್ಟು ಬಿಡಬೇಡ್ರಿ, ಪಟ್ಟು ಬಿಡಬೇಡ್ರಿ. ಆಕ್ಚುಲಿ ತಡಸಿನಕೊಪ್ಪದವ್ರು ಅಂದ್ರೆ ಪಟ್ಟು ಬಿಡ್ಲಾರ್ದವ್ರು. ಅವರು ಆಯೋಜನೆ ಮಾಡಿದಾರೆ ಅಲ್ಲಿ I I T college ಹತ್ರ. ಇಂದು ಅದ್ಭುತವಾದ ನೋಟವನ್ನ ಗರುಡ ನಿಮ್ಗೆ ತೋರಿಸ್ತದೆ. ಹಾಗೆ ಈ ಶಿವಪ್ಪ ಬಂಗಾರಿ ಅವರು, ಹಾಗೆ ಫಕೀರಪ್ಪ ದುರ್ಗಣ್ಣವರು, ಬಸಪ್ಪ ಬಿಲ್ಕರ್ ಅವರು, ರವಿ ಭೀಮಕ್ನವರು, ಆತ್ಮಾನಂದ ತಳವಾರ್, ಮಹಾದೇವ್ ದುರ್ಗಣ್ಣವರು, ಯಲ್ಲಪ್ಪ ದುರ್ಗಣ್ಣವರು, ಇನ್ನೂ ಸಾಕಷ್ಟು ಜನ ಇಲ್ಲಿ ಉಪಸ್ಥಿತರಿದ್ದರು. ಶಶಿಕುಮಾರ್ ಅವರು ಮಾತಾಡಿದ್ದಾರೆ. ಜೊತೆಗೆ ಒಬ್ಬ ಪುಟ್ಟ ಆ ಪೈಲ್ವಾನನ್ನ ನೋಡಿ ಒಂದಿಷ್ಟು ನಗುತ್ತಾ ಮಾತಾಡ್ತಾರೆ. ಇವೆಲ್ಲವನ್ನ ಗರುಡ ನೋಟದಲ್ಲಿ ನಿಮಗೆ ತೋರಿಸ್ತದೆ. ಈಗ ತಡಸಿನಕೊಪ್ಪಕ್ಕೆ ಹೋಗೋಣ ಬನ್ನಿ.
ಕುಸ್ತಿ ಆಡುವಾಗ ಮಾತ್ರ ಧರಿಸಬೇಕಾಗಿತ್ತು ಮೂರು ಬೆರಳಿನ ಲಂಗೋಟಿ. ಇಲ್ಲಿ ಶ್ರೀಮಂತರು, ಬಡವರು, ಮತ್ತೊಬ್ರು, ಕೀಳು ಜಾತಿ, ಮೇಲು ಜಾತಿ ಯಾವುದೂ ಇಲ್ಲ, ಎಲ್ಲರೂ ಸಮಾನರು, ಎಲ್ಲರೂ ಆಂಜನೇಯನ ಭಕ್ತರು, ಎಲ್ಲರೂ ಮೌಲಾವಲಿಯ ಭಕ್ತರು ಅಂತ ಒಂದು ಭಾವೈಕ್ಯತೆಯ ಈ ಗರಡಿ ಮನೆ, ಈ ಕುಸ್ತಿ ಸಂಪ್ರದಾಯ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಭಾರತದಲ್ಲಿ ಬೆಳಗಲಿ. ಭಾರತದ ಕುಸ್ತಿಪಟುಗಳು ಜಗತ್ತಿನಾದ್ಯಂತ ಭಾರತದ ಕುಸ್ತಿ ಕಲೆಯನ್ನು ಪಸರಿಸಿ ಭಾರತದ ಕೀರ್ತಿ ಪತಾಕೆಯನ್ನು ಜಗತ್ತಿನಾದ್ಯಂತ ಹಾರಿಸಲಿ ಅಂತೇಳಿ ನಾವಂತಹ ಗೌರವವನ್ನು ಸ್ವೀಕರಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಹಿರಿಯರಿಗೆ ಇವತ್ತು ವಿಶೇಷವಾಗಿ ಧನ್ಯವಾದ ಹೇಳ್ತೇನೆ. ಯಾಕಂದ್ರ ಯಾವತ್ತು ಈ ಕುಸ್ತಿ ಕಾರ್ಯಕ್ರಮಕ್ಕ ಅತಿ ಹುಮ್ಮಸ್ಸಿನಿಂದ ಎಲ್ಲ ಹಿರಿಯರು, ಯುವಕರು ಸೇರಿ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳನ್ನು ಸೇರಿಸಿಕೊಂಡು
ವಿಕ್ರಮ್ ಪೈಲ್ವಾನ್ ಉಣಕಲ್, ಶಂಭೋಲಿಂಗ್ ಪೈಲ್ವಾನ್ ಹಿರೇಹೊನ್ನಳಿ.
ಎಲ್ಲರಿಗೂ ಉತ್ತೆ- ಉತ್ಸಾಹ ತುಂಬಲಿಕ್ಕೆ ಏನ್ ಹಿರಿಯರ್ ತಾವು ಜೊತೆಗಿರ್ತೀರಿ, ತಮ್ಗೆ ಯಾವತ್ತು ನಾವು ಚಿರಋಣಿದ್ದೇವೆ. ಅನೇಕರು ನಾವು ಪೈಲ್ವಾನ್ರ ಸಿಟಿ ಹುಡುಕಾಡಿದ್ರೆ ಎಲ್ಲೂ ಸಿಗಂಗಿಲ್ಲ. ಇಲ್ಲೇ ನಮ್ ತರ್ಸನ್ಕೊಪ್ಪ, ನವಲೂರು, ಇಲ್ಲೇ ಸುತ್ತಮುತ್ತಲೂ ಸಿಗ್ಬೇಕು. ನಮ್ಮ ಹುಬ್ಬಳ್ಳಿ ಸಿಟಿ ಮತ್ತು ಧಾರವಾಡ ಸಿಟಿ ನೋಡ್ಬೇಕಂದ್ರೆ ನಿಮ್ಗೆಲ್ಲ ಎಷ್ಟೇ ಕಷ್ಟ ಬಂದ್ರು ಕೂಡ ಆ ಮಾರುತಿ ತಾಲೀಮನ್ನ ಇನ್ನೂ ಉಳಿಸ್ಕೊಂಡು ಬಂದಿರಿ. ಅನೇಕ ಯುವಕರು ಇಲ್ಲಿ ನಮ್ಮ ಮುಂದಿದ್ದವರು ಬಹಳಷ್ಟು ಈಗೇನು ವಯಸ್ಸಾಗಿರಿ ನೀವು ಮುಂಚೆ ನೀವೆಲ್ಲ ನಮ್ಮ ಇಲ್ಲೆಲ್ಲ ಪೈಲ್ವಾನ್ ಗುರು ಎಲ್ಲ ಅದಾರ. ಬಹಳಷ್ಟು ನಾವು ನೋಡೇವಿ, ಬಹಳ ಕಷ್ಟ ಪಡ್ತಿದ್ರಿ. ಈಗ ನಿಮ್ ಮಕ್ಕಳಿಗೆ ಇದೆಲ್ಲ ನೀವು ಕುಸ್ತಿ ಕಲ್ಸಕ್ ಪ್ರಯತ್ನ ಮಾಡತ್ತೀರಿ. ಯಾವತ್ತು ಕುಸ್ತಿ ನಮ್ಗೆ ಬಹಳಷ್ಟು ಬಹಳ ನೆಸೆಸರಿ. ಈಗ ಈಗ ಯುವಕರು ಹಾಳಾಗೋದ್ ನೋಡಿದ್ರೆ ತಾವು ಸಣ್ಣ ಮಕ್ಕಳಿದ್ದಾಗ ಅವ್ರಿಗೆ ನೀವು ಇದು ಕುಸ್ತಿ ಆಡೋದು ಇದನ್ನೆಲ್ಲ ಕಲ್ಸಿ ಅವರ ಆರೋಗ್ಯ ಇರ್ಬೋದು, ಮುಂದೆ ಬರುವಂತ ಎಲ್ಲಾ ಎಲ್ಲಾ ವಿಚಾರದಾಗೂ ಕೂಡ ಅವ್ರು ಮುಂದೆ ಬರುವಂತದ್ದು ಆಗ್ತೈತಿ. ಯಾವತ್ತು ನಿಮ್ ಜೊತೆಗೆ ತಡಸನಕೊಪ್ಪ ಸುತ್ತಮುತ್ತ ಜನ ಜನದ ಜೊತೆಗೆ ನಾ ಇರ್ತೇನೆ. ಇಂಥವೇನು ಆಕ್ಟಿವಿಟೀಸ್ ಮಾಡ್ತೀರಿ, ಒಳ್ಳೆ ಆಕ್ಟಿವಿಟೀಸ್ ಮಾಡ್ತೀರಿ. ಇವತ್ತು ನಿಜವಾಗ್ಲೂ ನಾವು ಕಮಿಷನರ್ ಸಾಹೇಬರಿಗೆ ಧನ್ಯವಾದ ಹೇಳ್ಬೇಕು. ಅವ್ರು ಎಷ್ಟೋ ಬಿಸಿ ಇದ್ರು ಕೂಡ ಕುಸ್ತಿ ಕಾರ್ಯಕ್ರಮ ಅಂತಂದು ಬಹಳ ಹುಮ್ಮಸ್ನಿಂದ, ಅದು ವಿಶೇಷವಾಗಿ ಹುಡುಗರದ್ದು ಕುಸ್ತಿ ಐತೆ ಅಂತ ಅಂದ್ಕೂಡ್ಲೆ ಅವ್ರು ನಾ ಬರ್ತೇನೆ, ನಮ್ಗೆ ಉತ್ಸಾಹ ತುಂಬಾಕಂತಂದು ಕಮಿಷನರ್ ಕೂಡ ಬಂದ್ರು. ಅವ್ರಿಗೆ ವಿಶೇಷವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾವತ್ತು ತಡಸನಕೊಪ್ಪದ ಗುರು ಹಿರಿಯರ ಜೊತೆಗೆ ಯಾವತ್ತೂ ಇರ್ತೇನೆ ಅಂತ ಹೇಳಿ ಇವತ್ತು ನನಗೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಾಗ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಒಂದು ಹವ್ಯಾಸದ ರೀತಿಯಲ್ಲಿ, ಒಂದು ಕ್ರೀಡೆ ರೀತಿಯಲ್ಲಿ ಆಡ್ಬೋದು. ಆದ್ರೆ ಇಂದಿನ ಕಾಲದಲ್ಲಿ ಯಾರು ಅತ್ಯುತ್ತಮ ಕುಸ್ತಿ ಪಟುಗಳಿರ್ತಾರೆ ಅವರು ರಾಜ ಮಹಾರಾಜರು, ರಾಜ್ಕುಮಾರರು, ಮಹಾರಾಣಿಯರು ಮತ್ತೆ ರಾಜರ ಒಂದು ಆಸ್ಥಾನವನ್ನ ಮತ್ತು ರಾಜರ ಸುತ್ತಮುತ್ತ ಇದ್ದು ರಾಜ್ಯವನ್ನ ರಕ್ಷಣೆ ಮಾಡಿದಂತಹ ಶ್ರೇಷ್ಠ ಜೀವಿಗಳು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರ ಒಂದು ಕುರುಹು ಇನ್ನೂ ಮುಂದುವರೆದಿರುವಂತದ್ದು ಬಹಳ ಸಂತೋಷದ ವಿಚಾರ. ಅದು ಉತ್ತರ ಕರ್ನಾಟಕದಲ್ಲಿ ಬೆಳಗಾಂ ಸೇರಿದಂತೆ ಹುಬ್ಬಳ್ಳಿ, ಧಾರವಾಡದಲ್ಲೂ ಇಷ್ಟು ದೊಡ್ಡ ಮಟ್ಟದಲ್ಲಿ ಇದೆ ಅನ್ನುವಂಥದ್ದು ಬಹಳ ಸಂತೋಷದ ವಿಚಾರ. ಭಾರಿ ಜಂಗಿ ನಿಕಾಲಿ ಕುಸ್ತಿ ಇದರ ಒಂದು ಆಯೋಜನೆ, ಅದರ ಒಂದು ಆಲೋಚನೆ ತುಂಬಾ ಶ್ರೇಷ್ಠವಾದ್ದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಇದರಲ್ಲಿ ಆ ಒಂದು ಪರ್ಟಿಕ್ಯುಲರ್ ವಿಷಯದ ಬಗ್ಗೆ ಆಸಕ್ತಿ ಇರೋರು ಬಿಟ್ಟು ಬೇರೆ ಎಲ್ಲೂ ಬರ್ಲಿಕ್ಕೆ, ಬೇರೆ ಯಾರು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ಬೇರೆ ಒಂದು I P L ನಡೀತಾ ಇದೆ ಅಂತಂದ್ರೆ ಒಂದು ಮೊಬೈಲ್ ಇದ್ರೆ ಸಾಕು, ಮೊಬೈಲ್ ಸುತ್ತ ನಾಲ್ಕು ಜನ ಕೂತ್ಕೋತಾರೆ. ಹಂಗಾಗಿ ಇದನ್ನ ಆಯೋಜನೆ ಮಾಡಿರುವಂತಹ ಎಲ್ಲ ಆಯೋಜಕರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಅದೇ ರೀತಿಯಾಗಿ ಇಲ್ಲಿ ಲೈಟಿಂಗ್ ವ್ಯವಸ್ಥೆ ಎಲ್ಲ ಮಾಡಿರೋದು ನೋಡಿದ್ರೆ ಲೈಟಿಂಗ್ ವ್ಯವಸ್ಥೆ ಎಲ್ಲ ಮಾಡಿರೋದು ನೋಡಿದ್ರೆ ಇನ್ನು ಹೊನಲು ಬೆಳಕಲ್ಲೂ ಕೂಡ ನಡೆಯುತ್ತೆ ಅಂತ ಆದ್ರೂ ಭಾವಿಸ್ತೀನಿ. ಆ, ಒಳ್ಳೇದಾಗ್ಲಿ. ಮಕ್ಕಳದು ನೋಡಿ, ಮಕ್ಕಳನ್ನ ನೋಡ್ತಿದ್ರೆ ಒಂದು ಖುಷಿ ಆಗುತ್ತೆ. ಇವನಿಗೆ ಇವನು ಯಾರು, ಇವನು ಏನಿನ ಹೆಸರು? ಲೋಕೇಶ್. ನನ್ ನನ್ ಜೊತೆ ಬಂದ್ರು ನನ್ನ ಮೋಸ್ಟ್ಲಿ ತಿರುವಾಕ್ಬಿಡ್ತಾನೆ ಅನ್ಸುತ್ತೆ. ಹಾ, ಸ್ಪೋರ್ಟ್ಸ್ ಸ್ಕೂಲಾ? ಡಿ ವೈ ಎಸ್. ನಾನು ಡಿ ವೈ ಎಸ್ ಕಮಿಷನರ್ ಇದ್ದ ಕಣ ಮೊದಲು. ಎಲ್ಲಿ, ಯಾವ district? Dharwad district. Very good. ಹಾ ನೋಡಿ ಹೆಂಗಿದೆ ನೋಡಿ ನೋಡಿ, ಸುಲ್ತಾನ್ ಸುಲ್ತಾನ್ ಪಿಕ್ಚರ್ ಸಲ್ಮಾನ್ ಖಾನ್ ತರ ಕಾಣ್ತಾನೆ.
ಆಲ್ the very best. ಚೆನ್ನಾಗಿ ಆಡಿ ಮತ್ತು ಎಲ್ಲ ಆ, ಪ್ರೋತ್ಸಾಹ ಮಾಡ್ಲಿಕ್ಕೆ ಬಂದಿದ್ದೀರಿ. ನಿಮಗೂ ಕೂಡ ಶುಭಾಶಯಗಳು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದ ಶಶಿಕುಮಾರ್ ಸಾಹೇಬ್ರೆ. ಕುಸ್ತಿ ಸೈನಾಧಿಪತಿ ಆದಂತಹ ಬಕ್ಕಣ ಅವನು ಒಬ್ಬ ಕುಸ್ತಿ ಪೈಲ್ವಾನ. ಹ- ಅದೇ ರೀತಿಯಾಗಿ ಚಿತ್ರದುರ್ಗದ ದೊರೆಗಳಾಗಿರಬಹುದು, ಮೈಸೂರಿನ ಅರಸರಾಗಿರಬಹುದು, ಕುಸ್ತಿ ಪೈಲ್ವಾನರಿಗೆ ಅನೇಕ ರೀತಿಯಾದಂತಹ ರಾಜಾಶ್ರಯಗಳನ್ನು ನೀಡಿ ತಮ್ಮ ಸಾಮ್ರಾಜ್ಯವನ್ನ ಬಲಿಷ್ಠಗೊಳಿಸಿಕೊಳ್ತಾ ಇದ್ರು. ಆ ಮಾತನ್ನ ಶಶಿಕುಮಾರ್ ಸಾಹೇಬರು ಹೇಳಿದ್ದಾರೆ. ಅವರಿಗೆ ಮತ್ತೊಂದು ಸಾರಿ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ. ಮುಂದಿನ ಕುಸ್ತಿ ಸಂತೋಷ್ ಪೂಜಾರ್.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.